ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ನೀವು ಬಹುಶಃ ಸೋರಿಯಾಸಿಸ್ನಿಂದ ಬಳಲ್ತಾ ಇರಬಹುದು, ಅಥವಾ ನೀವು ಸೋರಿಯಾಸಿಸ್ಗೆ ಅನೇಕ ಚಿಕಿತ್ಸೆಗಳನ್ನು ಪಡೆದು ಕೂಡ ನಮಗೆ ಬೇಕಾದಂಥ ಫಲಿತಾಂಶ ದೊರಕದೇ ಇರಬಹುದು. ಬಹಳಷ್ಟು psoriasis ರೋಗಿಗಳ ಕನಸೇನೆಂದರೆ ತಮ್ಮ ಚರ್ಮವು ಸ್ವಚ್ಛವಾಗಿದ್ದು ಯಾವುದೇ psoriasis ಕಲೆಗಳಿಂದ ಮುಕ್ತವಾಗಿರುವುದು. ಆದರೆ ಇದು ಎಲ್ಲರಿಗೂ ಸಾಧ್ಯವೇ ಅಥವಾ ಕೇವಲ ಕನಸೇ? ನನ್ನ ಬಹಳಷ್ಟು psoriasis ರೋಗಿಗಳು ತಮ್ಮ ಸೋರಿಯಾಸಿಸ್ನಿಂದ ಹೊರಬಂದು ಸಹಜ ಜೀವನ ನಡೆಸುವಲ್ಲಿ ಯಶಸ್ವಿಯಾಗಿದ್ದಾರೆ. ನಾನು ಡಾಕ್ಟರ್ ಚೈತನ್ಯ. ಇಂದು ನಾನು psoriasis ಪೇಷಂಟ್ಗಳು ಉತ್ತಮ ಫಲಿತಾಂಶ ಪಡೆಯುವುದರಲ್ಲಿ ಏಕೆ ವಿಫಲರಾಗುತ್ತಿದ್ದಾರೆ ಹಾಗೂ ಅದನ್ನು ಬದಲಾಯಿಸಿ ಹೇಗೆ ಉತ್ತಮ ಫಲಿತಾಂಶ ಪಡೆಯುವುದು ಎಂಬುದನ್ನು ನಾನು ತಿಳಿಸಿಕೊಡುತ್ತೇನೆ. ಶೇಕಡ ಎಪ್ಪತ್ತರಷ್ಟು psoriasis ರೋಗಿಗಳು ತಮಗೆ ಉತ್ತಮ ಫಲಿತಾಂಶ ನೀಡದ ಚಿಕಿತ್ಸೆಗಳನ್ನು ಬಳಸುತ್ತಿದ್ದಾರೆ ಎಂದು ನಿಮಗೆ ತಿಳಿದಿದೆಯಾ? ನೀವು ಕೇವಲ ತಾತ್ಕಾಲಿಕ ಪರಿಹಾರಗಳು ಮತ್ತು ಉತ್ತಮ ಫಲಿತಾಂಶ ದೊರೆಯದ ಚಿಕಿತ್ಸೆಗಳಿಂದ ಬೇಸತ್ತಿದ್ದರೆ ನಾನು ಇಂದು ನಿಮಗೆ ಈ psoriasis ಚಿಕಿತ್ಸೆಯಿಂದ ಉತ್ತಮ ಫಲಿತಾಂಶ ಪಡೆಯುವುದು ಹೇಗೆ ಎಂಬುದನ್ನು ತಿಳಿಸಿಕೊಡುತ್ತೇನೆ. ಕಳೆದ ಇಪ್ಪತ್ತು ವರ್ಷಗಳಿಂದ ನಾನು ಸಾವಿರಾರು psoriasis ರೋಗಿಗಳಿಗೆ ಚಿಕಿತ್ಸೆ ನೀಡಿದ್ದೇನೆ. ಬಹಳಷ್ಟು psoriasis ರೋಗಿಗಳು ವಿವಿಧ ಚಿಕಿತ್ಸೆಗಳನ್ನು ಪ್ರಯತ್ನಿಸಿ ವಿಫಲರಾಗಿ ಉತ್ತಮ ಫಲಿತಾಂಶ ದೊರಕದೆ ನಿರಾಶರಾಗಿದ್ದಾರೆ. ಇಂದು ನಾವು psoriasis ಚಿಕಿತ್ಸೆ ಏಕೆ ವಿಫಲವಾಗುತ್ತದೆ ಮತ್ತು ಅದನ್ನು ಬದಲಾಯಿಸಿ ಹೇಗೆ ಉತ್ತಮ ಫಲಿತಾಂಶ ಪಡೆಯುವುದು ಎಂಬುದನ್ನು ನಾನು ತಿಳಿಸಿಕೊಡುತ್ತೇನೆ. ಮೊದಲಿಗೆ psoriasis ಚಿಕಿತ್ಸೆ ವಿಫಲವಾಗಲು ಕಾರಣವೇನೆಂದು ತಿಳಿಯೋಣ. ಮೊದಲಿಗೆ ರೋಗದ ತಪ್ಪಾದ ನಿರ್ಣಯ ಅಥವಾ ಮಿಸ್ಡಯಾಗ್ನೋಸಿಸ್. ಆರಂಭದ ಹಂತದಲ್ಲಿರುವಂಥ psoriasis ಲಕ್ಷಣಗಳು ಚರ್ಮದ ಇತರೆ ರೋಗ ಲಕ್ಷಣಗಳನ್ನು ಹೋಲುತ್ತವೆ. ಉದಾಹರಣೆಗೆ ಡ್ಯಾಂಡ್ರಫ್ ಅಥವಾ ಸೆಬೋರಿಕ್ ಡರ್ಮಟೈಟಿಸ್ ಮುಂತಾದವು. ಹಾಗಾಗಿ ಆರಂಭದ ಹಂತದಲ್ಲೇ psoriasis ಅನ್ನು ನಿಖರವಾಗಿ ಪತ್ತೆ ಹಚ್ಚಿ ಸೂಕ್ತ ಚಿಕಿತ್ಸೆ ನೀಡಿದಲ್ಲಿ ಉತ್ತಮ ಫಲಿತಾಂಶ ದೊರಕುತ್ತದೆ. ಎರಡನೆಯದಾಗಿ ಎಲ್ಲ psoriasis ರೋಗಿಗಳಿಗೂ ಸಾಮಾನ್ಯ ಚಿಕಿತ್ಸೆ. ಎಲ್ಲ psoriasis ರೋಗಿಗಳಿಗೂ ಸಾಮಾನ್ಯ ಚಿಕಿತ್ಸೆ ಮಾಡುವುದರಿಂದ ಉತ್ತಮ ಫಲಿತಾಂಶ ದೊರಕಲಾರದು. ಪ್ರತಿಯೊಬ್ಬ psoriasis ಪೇಷಂಟು ಭಿನ್ನ ಹಾಗೂ ಪ್ರತಿಯೊಬ್ಬ psoriasis ಪೇಷಂಟಿಗೂ ಅವರಿಗೆ ಸರಿಯಾದ ಅಥವಾ ಸೂಕ್ತವಾದ ಚಿಕಿತ್ಸೆ ನೀಡುವುದರಿಂದ ಮಾತ್ರವೇ ಉತ್ತಮ ಫಲಿತಾಂಶ ಬರಲು ಸಾಧ್ಯ. ಮೂರನೇದಾಗಿ ಕೇವಲ ರೋಗ ಲಕ್ಷಣಗಳಿಗೆ ಚಿಕಿತ್ಸೆ. psoriasis ಕೇವಲ ರೋಗ ಲಕ್ಷಣಗಳಿಗೆ ಚಿಕಿತ್ಸೆ ಮಾಡಿದರೆ ಅದರ ಫಲಿತಾಂಶ ಕೇವಲ ತಾತ್ಕಾಲಿಕವಾಗಿರುತ್ತದೆ. ನಮಗೆ ದೀರ್ಘಕಾಲ ಫಲಿತಾಂಶ ಬೇಕಾದಲ್ಲಿ ಸೋರಿಯಾಸಿಸ್ಗೆ ರೋಗ ಲಕ್ಷಣಗಳಲ್ಲದೆ ರೋಗಕ್ಕೆ ಮೂಲ ಕಾರಣಕ್ಕೆ ಚಿಕಿತ್ಸೆ ನೀಡಬೇಕಾಗುತ್ತದೆ. ನಾಲ್ಕನೆಯದಾಗಿ psoriasis ಚಿಕಿತ್ಸೆಯಲ್ಲಿ ನಿರಂತರತೆ. psoriasis ದೀರ್ಘಕಾಲ ಕಾಡುವ ಒಂದು ಕಾಯಿಲೆಯಾಗಿದ್ದು ಇದಕ್ಕೆ ಸೂಕ್ತ ಚಿಕಿತ್ಸೆ ನಿರಂತರವಾಗಿ ಮಾಡ್ತಾ ಹೋದರೆ ಅಷ್ಟೇ ಉತ್ತಮ ಫಲಿತಾಂಶ ದೊರಕುವುದು. ಅದಲ್ಲದೆ ಔಷಧಿ ಸೇವನೆಗಳನ್ನು ನಿಲ್ಲಿಸುವಿಕೆ ಅಥವಾ ಅನಿಯಮಿತ ಔಷಧಿಗಳ ಸೇವನೆ ಮಾಡೋದ್ರಿಂದ ಉತ್ತಮ ಫಲಿತಾಂಶ ದೊರಕುವುದಿಲ್ಲ. ಐದನೇದಾಗಿ ನಿಮ್ಮ ಜೀವನ ಶೈಲಿ. psoriasis ಚಿಕಿತ್ಸೆಯಲ್ಲಿ ನಿಮ್ಮ ಜೀವನ ಶೈಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಆಹಾರ, ಮಾನಸಿಕ ಒತ್ತಡ ಹಾಗೂ ಪರಿಸರದ ಪ್ರಭಾವಗಳು psoriasis ಮೇಲೆ ಅತಿಯಾಗಿ ಬೀರುವುದರಿಂದ ಅವುಗಳನ್ನು ನೀವು ಹೇಗೆ ನಿಭಾಯಿಸುವಿರಿ ಎಂಬುದರ ಮೇಲೆ ನಿಮ್ಮ ಚಿಕಿತ್ಸಾ ಫಲಿತಾಂಶವು ನಿರ್ಧರಿತವಾಗುತ್ತದೆ. ಆರನೇದಾಗಿ psoriasis ಉತ್ತೇಜಕಗಳ ಕಡೆಗಣನೆ.
psoriasis ಚಿಕಿತ್ಸೆಯಲ್ಲಿ ನಾವು psoriasis ಟ್ರಿಗರಿಂಗ್ ಫ್ಯಾಕ್ಟರ್ಸ್ ಅಥವಾ ಉತ್ತೇಜಕಗಳನ್ನು ಗುರುತಿಸಿ ಅವುಗಳನ್ನು ನಿವಾರಿಸಿಕೊಳ್ಳುವುದು psoriasis ರೋಗದಲ್ಲಿ ಉತ್ತಮ ಫಲಿತಾಂಶ ದೊರಕಲು ಬಹಳ ಸಹಾಯಕಾರಿ. ಏಳನೆಯದಾಗಿ, ಔಷಧಿಗಳ ಮೇಲೆ ಅತಿಯಾದ ಅವಲಂಬನೆ. ಔಷಧಿಗಳು ಕೇವಲ ತಾತ್ಕಾಲಿಕ ಶಮನವನ್ನೇ ನೀಡಬಲ್ಲುವುದೇ ಹೊರತು ರೋಗವನ್ನು ಸಂಪೂರ್ಣವಾಗಿ ವಾಸಿ ಮಾಡುವುದಿಲ್ಲ. ಅನೇಕ ಔಷಧಿಗಳು ದೀರ್ಘಕಾಲ ಸೇವನೆಯಿಂದ ಅವುಗಳ ಅಡ್ಡ ಪರಿಣಾಮ ಹಾಗೂ ನಿಲ್ಲಿಸಿದಲ್ಲಿ ರೋಗದ ತೀವ್ರತೆ ಹೆಚ್ಚಾಗುವಿಕೆಯಿಂದ ಕೂಡ ನಾವು ಉತ್ತಮ ಫಲಿತಾಂಶ ಪಡೆಯಲು ಸಾಧ್ಯವಾಗುವುದಿಲ್ಲ. ಈಗ ನಾನು psoriasis ಚಿಕಿತ್ಸೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುವುದು ಹೇಗೆ ಎಂದು ನಾನು ತಿಳಿಸಿಕೊಡುತ್ತೇನೆ. ಮೊದಲನೆಯದಾಗಿ ಡೀಟೇಲ್ ಕನ್ಸಲ್ಟೇಷನ್. ಇದು ಚಿಕಿತ್ಸೆಯ ಪ್ರಥಮ ಹಾಗೂ ಅತಿ ಪ್ರಮುಖವಾದ ಘಟ್ಟವಾಗಿದೆ. ನಮಗೆ ಡೀಟೇಲ್ ಕನ್ಸಲ್ಟೇಷನ್ಲಿ ಪೇಷಂಟ್ನ ಕಂಪ್ಲೀಟ್ ಮೆಡಿಕಲ್ ಹಿಸ್ಟ್ರಿ, ಅವರ ಜೀವನ ಶೈಲಿ, ಅವರು ಸೇವಿಸುವಂಥ ಆಹಾರ ಹಾಗೂ ರೋಗಿಯ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಾವು ಪಡೆಯಬಹುದು. ಈ ಮಾಹಿತಿಯಿಂದ ರೋಗಿ ರೋಗಿಗೆ ಒಂದು ಪರ್ಸನಲೈಸ್ ಅಥವಾ ಅವರಿಗೆ ವೈಯಕ್ತಿಕವಾದ ಒಂದು ಚಿಕಿತ್ಸಾ ವಿಧಾನವನ್ನು ರೂಪಿಸಲು ನಮಗೆ ಇದು ಹೆಲ್ಪ್ ಆಗ್ತದೆ. ಎರಡನೇದಾಗಿ, ಕೇವಲ ರೋಗ ಲಕ್ಷಣಗಳಿಗೆ ಚಿಕಿತ್ಸೆ ಅಲ್ಲ, ನಿಮ್ಮ ಸೋರಿಯಾಸಿಸ್ಗೆ ಮೂಲ ಕಾರಣವನ್ನು ಗುರುತಿಸಿ ಟ್ರಿಗರಿಂಗ್ ಫ್ಯಾಕ್ಟರ್ಸ್ಗಳನ್ನು ಐಡೆಂಟಿಫೈ ಮಾಡಿ ನಮಗೆ ಸೂಕ್ತವಾದ ಆಹಾರ, ಜೀವನ ಶೈಲಿಯ ಬದಲಾವಣೆಗಳ ಮೂಲಕ ನಿಮ್ಮ ರೋಗದ ಮೂಲಕ್ಕೆ ಚಿಕಿತ್ಸೆ ನೀಡುವುದರಿಂದ ಉತ್ತಮ ಫಲಿತಾಂಶ ಕಾಣಲು ಸಾಧ್ಯ. ಮೂರನೇದಾಗಿ, ಸೋರಿಯಾಸಿಸ್ಗೆ ಆಯುರ್ವೇದ ಚಿಕಿತ್ಸೆ. ಆಯುರ್ವೇದ ಚಿಕಿತ್ಸೆಯ ಮುಖಾಂತರ psoriasis ರೋಗಿಗಳು ತಮ್ಮ ಜೀವನ ಶೈಲಿಯ ಬದಲಾವಣೆ, ಆಹಾರದ ಬದಲಾವಣೆ ಹಾಗೂ ಔಷಧಿಗಳ ಸೇವನೆಯಿಂದ ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ ಉತ್ತಮ ಫಲಿತಾಂಶ ಪಡೆಯಲು ಸಾಧ್ಯ. ನಾಲ್ಕನೆಯದಾಗಿ, ನೀವು ನಿಮ್ಮ psoriasis ಅನ್ನು ನಿವಾರಿಸಲು ಮತ್ತು ಚರ್ಮದ ಉತ್ತಮ ಆರೋಗ್ಯ ಪಡೆಯಲು ಚಿಕಿತ್ಸೆಯೊಂದಿಗೆ ಆಹಾರದಲ್ಲಿ ಬದಲಾವಣೆ, ಜೀವನ ಶೈಲಿಯ ಬದಲಾವಣೆ ಹಾಗೂ ಮಾನಸಿಕ ಒತ್ತಡದ ನಿರ್ವಹಣೆ ಮುಖಾಂತರ ಉತ್ತಮ ಫಲಿತಾಂಶ ಪಡೆಯಬಹುದು. ಐದನೇದಾಗಿ, ಸೋರಿಯಾಸಿಸ್ಗೆ ಆಯುರ್ವೇದ ಔಷಧಿಗಳು ಹಾಗೂ ಚಿಕಿತ್ಸೆಗಳು. ಆಯುರ್ವೇದವು ಒಂದು ನೈಸರ್ಗಿಕ ಚಿಕಿತ್ಸಾ ವಿಧಾನವಾಗಿದ್ದು, ಇದು ದೇಹವನ್ನು ಶುದ್ಧಿ ಮಾಡಿ ರೋಗದ ಮೂಲ ಕಾರಣಕ್ಕೆ ಚಿಕಿತ್ಸೆ ನೀಡಿ ದೀರ್ಘಕಾಲ psoriasis ರೋಗಿಗಳಿಗೆ ಉತ್ತಮ ಫಲಿತಾಂಶ ನೀಡುತ್ತದೆ. ಆರನೆಯದಾಗಿ, psoriasis ರೋಗದ ಬಗ್ಗೆ ಸಂಪೂರ್ಣ ಮಾಹಿತಿ. psoriasis ಪೇಷಂಟ್ಗಳು psoriasis ರೋಗದ ಬಗ್ಗೆ ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಇದು psoriasis ರೋಗಿಗಳಿಗೆ ಒಂದು ಮಾರ್ಗದರ್ಶಿಯಂತೆ ಕೆಲಸ ಮಾಡುತ್ತದೆ ಮತ್ತು psoriasis ರೋಗಿಗಳು ಈ psoriasis ಅನ್ನು ಹೇಗೆ ಸ್ವಯಂ ನಿರ್ವಹಣೆ ಮಾಡುವುದು ಹೇಗೆಂಬುದನ್ನು ಕೂಡ ತಿಳಿದುಕೊಳ್ಳಬಹುದು. ಹಾಗಾಗಿ psoriasis ರೋಗದ ಸಂಪೂರ್ಣ ಮಾಹಿತಿ ಕೂಡ ನಮ್ಮ psoriasis ಚಿಕಿತ್ಸೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯಲು ಸಹಕಾರಿಯಾಗುತ್ತದೆ. ಈಗ ನಾವು psoriasis ಚಿಕಿತ್ಸೆಯಲ್ಲಿ ದೀರ್ಘಕಾಲದಲ್ಲಿ ಉತ್ತಮ ಫಲಿತಾಂಶ ಹೇಗೆ ಪಡೆಯುವುದೆಂದು ತಿಳಿದುಕೊಳ್ಳೋಣ. ಮೊದಲನೇದಾಗಿ, ನಿಮಗೆ psoriasis ಚಿಕಿತ್ಸೆಯು ನಿಮ್ಮನ್ನು ಅರಿತು ನಿಮಗೆ ಒಂದು ಇಂಡಿವಿಜುವಲೈಸ್ ಪ್ಲಾನ್ ಮುಖಾಂತರ ಮಾಡಬೇಕಾಗುತ್ತದೆ. ಎರಡನೇದಾಗಿ, psoriasis ಮೇಲೆ ಪ್ರಭಾವ ಬೀರುವ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು psoriasis ಚಿಕಿತ್ಸೆಯನ್ನು ಮಾಡಬೇಕಾಗುತ್ತದೆ. ಮೂರನೆಯದಾಗಿ, ನಿಮ್ಮ ನಿಯಮಿತ ವೈದ್ಯಕೀಯ ತಪಾಸಣೆಯು ನಿಮ್ಮ ಪ್ರಗತಿಯನ್ನು ತಿಳಿಯಲು ಹಾಗೂ ನಿಮ್ಮ ತಪ್ಪುಗಳನ್ನು ತಿದ್ದಲು ಸಹಕಾರಿಯಾಗುತ್ತದೆ. ನಾಲ್ಕನೇದಾಗಿ, ಕೇವಲ ಔಷಧಿಗಳು ಮಾತ್ರವಲ್ಲದೆ ಆಹಾರ ಶೈಲಿ, ಜೀವನ ಶೈಲಿ, ಮಾನಸಿಕ ಒತ್ತಡ ಹಾಗೂ ಪರಿಸರದ ಪ್ರಭಾವಗಳನ್ನು ಮ್ಯಾನೇಜ್ ಮಾಡುವಂಥ ಒಂದು ಸಮಗ್ರ ಚಿಕಿತ್ಸಾ ವಿಧಾನವನ್ನು ನೀವು ಪಾಲಿಸಬೇಕಾಗುತ್ತದೆ. ಕೊನೆಯದಾಗಿ ಹಾಗೂ ಪ್ರಮುಖವಾಗಿ, psoriasis ಚಿಕಿತ್ಸೆಯು ರೋಗದ ಪುನಃ ಮರುಕಳಿಕೆಯಾಗದಂತೆ ಹಾಗೂ ರೋಗದ ಕಾಂಪ್ಲಿಕೇಶನ್ಗೆ ಹೋಗದಂತೆ ಒಂದು ಸಮಗ್ರ ಚಿಕಿತ್ಸಾ ವಿಧಾನದಿಂದ ನಾವು ಉತ್ತಮ ಫಲಿತಾಂಶ ಪಡೆಯಲು ಸಾಧ್ಯ.
ಆತ್ಮೀಯ ವೀಕ್ಷಕರೇ, ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. psoriasis ಬಗ್ಗೆ ಯಾವುದೇ ರೀತಿಯ ಹೆಚ್ಚಿನ ಮಾಹಿತಿಗೆ ನಮ್ಮನ್ನು ಸಂಪರ್ಕಿಸಿರಿ. ಧನ್ಯವಾದಗಳು.